ಒಂದು ಕೆಜಿ ಹತ್ತಿ, ಒಂದು ಕೆಜಿ ಚಿನ್ನ, ಈ ಎರಡರಲ್ಲಿ ಯಾವುದು ಹೆಚ್ಚು ಭಾರವಿರುತ್ತದೆ? ಎ ಹತ್ತಿ, ಬಿ ಚಿನ್ನ, ಸಿ ಎರಡು ಭಾರವಲ್ಲ, ಡಿ ಎರಡು ಒಂದೇ. ಸರಿಯಾದ ಉತ್ತರ ಎರಡು ಒಂದೇ. ಸೊನ್ನೆಯನ್ನ ಜಗತ್ತಿಗೆ ಪರಿಚಯಿಸಿದವರು ಯಾರು? ಎ ಚೀನಾ ದೇಶದವರು, ಬಿ ಭಾರತೀಯರು, ಸಿ ಅಮೆರಿಕನ್ನರು, ಡಿ ಅರಬರು. ಸರಿಯಾದ ಉತ್ತರ ಭಾರತೀಯರು. ಮುಂದಿನ ಪ್ರಶ್ನೆ, ಮೊದಲ ಮಹಿಳಾ ಗಣಿತಜ್ಞೆ ಯಾರು? A Read, B Hypatia, C Hahnemann, D F Bunting. ಸರಿಯಾದ ಉತ್ತರ ಹೈಫೀಶಿಯಾ. ನಾಲ್ಕನೇ ಪ್ರಶ್ನೆ, ಯಾವುದೇ ಸಂಖ್ಯೆ ಕೂಡಿದರೂ ಅದೇ ಸಂಖ್ಯೆ ಬರುವಂತೆ ಮಾಡುವ ಸಂಖ್ಯೆ ಯಾವುದು? ಎ ಸೊನ್ನೆ, ಬಿ ಒಂದು, ಸಿ ಎಂಟು, ಡಿ ಇಪ್ಪತ್ತೈದು. ಸರಿಯಾದ ಉತ್ತರ ಸೊನ್ನೆ. ಐದನೇ ಪ್ರಶ್ನೆ, ಸಮ ಎಂಬ ಸಂಕೇತವನ್ನು ಯಾರು ಪ್ರಥಮ ಬಾರಿಗೆ ಬಳಸಿದರು? A Robert Recahara, B Robert Koch, C Felix Hoffmann, D Leeuwenhoek. ಸರಿಯಾದ ಉತ್ತರ ರಾಬರ್ಟ್ ರೆಕಹರ. ಮುಂದಿನ ಪ್ರಶ್ನೆ, ಭಾರತದ ಮಾನವ ಕಂಪ್ಯೂಟರ್ ಎಂದು ಹೆಸರಾದವರು ಯಾರು?
ಎಂಬತ್ತಾರು ರೂಪಾಯಿ, ಎಂಬತ್ತಾರು. Six three two eight six.
Vijayalakshmi Pandit, Sarojini Naidu, Shakuntala Devi, ಚೀನಾ ಮಂಗಳ.
Already ಎಂಬತ್ತೆಂಬತ್ತು ರೂಪಾಯಿ ಲೆಸ್ ಮಾಡ್ಕೊಂಡ. ಎಂಬತ್ತೆಂಬತ್ತು ರೂಪಾಯಿ ಫಸ್ಟ್ ಟ್ವೆಂಟಿ ಏಯ್ಟ್.
ಸರಿಯಾದ ಉತ್ತರ ಶಕುಂತಳಾ ದೇವಿ. ಏಳನೇ ಪ್ರಶ್ನೆ, ಎಲೆಕ್ಟ್ರಾನಿಕ್ ಕ್ಯಾಲ್ಕುಲೇಟಿಂಗ್ ಯಂತ್ರವನ್ನು ನಿರ್ಮಿಸಿದ ಮೊದಲ ವ್ಯಕ್ತಿ ಯಾರು?
ನಾನ್ನೂರ ಎಂಬತ್ತೊಂಬತ್ತು ರೂಪಾಯಿ. ಆಮೇಲೆ ಒಂದೊಂದು
A John V Atanasoff, B Farnsworth, C Hans Lippershey, D Moore.
ಹದಿನೈದು ಟನ್ ತೂಕೊಳಮ್ಮ. ಅದನ್ನ ಕೌಂಟ್ ಮಾಡಬೇಕು ನಾವು ಇವಾಗ.
ಸರಿಯಾದ ಉತ್ತರ ಜಾನ್ ವಿ ಅಟೆನ್ಸೋಪ್. ಎಂಟನೇ ಪ್ರಶ್ನೆ, ಕೋನಗಳನ್ನು ಅಳೆಯಲು ಯಾವುದನ್ನು ಬಳಸುತ್ತಾರೆ?
ಇನ್ನೂರ ಎಂಬತ್ತು ರೂಪಾಯಿ ಹಂಗೆ ಬಡ್ಡಿನೂ ಕಮ್ಮಿ ಆಗೈತೆ.
ಕೋನಮಾಪಕ, ಸ್ಕೇಲ್, ಕಂಪಾಸ್, ಕ್ಯಾಲ್ಕುಲೇಟರ್.
ಸ್ಟಾರ್ಟಿಂಗ್ ಬಡ್ಡಿ ನಾನ್ನೂರ ಎಂಬತ್ತೊಂಬತ್ತು ರೂಪಾಯಿ, ಆಮೇಲೆ ನಾನ್ನೂರ ಎಂಬತ್ತು, ಆಮೇಲೆ ನಾನ್ನೂರ ಎಪ್ಪತ್ತ್ಮೂರು, ಆಮೇಲೆ ನಾನ್ನೂರ ಅರವತ್ತಾರು, ನಾನ್ನೂರ ಐವತ್ತೊಂದು, ಕಮ್ಮಿ.
ಸರಿಯಾದ ಉತ್ತರ ಕೋನಮಾಪಕ. ಒಂಬತ್ತನೇ ಪ್ರಶ್ನೆ, ಲೆಕ್ಕಾಚಾರದ ಉದ್ದೇಶಗಳಿಗಾಗಿ ಬಳಸಿದ ಅತಿ ಪ್ರಾಚೀನ ಉಪಕರಣ ಯಾವುದು?
ಹದಿನೈದು ಟನ್ ಕಟ್ಟೋಕಲ್ಲಮ್ಮ.
ಅಬೇಕಸ್, ಪ್ರೊಟ್ರಾಕ್ಟರ್, ಭೂತಗನ್ನಡಿ, ಲೋಲಕ.
ಲೈನಲ್ಲಿ ಒಂದು ನಿಮಿಷ ಇರು. ಮೂವತ್ತು
ಸರಿಯಾದ ಉತ್ತರ ಅಬೇಕಸ್. ಕೊನೆಯ ಪ್ರಶ್ನೆ, ಸಂಖ್ಯೆ ವಿಶ್ವವನ್ನು ಆಳುತ್ತದೆ ಎಂದು ಹೇಳಿದವರು ಯಾರು?
ಸರಿಯಾಗಿ ಮೂವತ್ತ ಮೂವತ್ತಾರು ಸಾವಿರದ ಐನೂರ ಅರವತ್ತು ರೂಪಾಯಿ ಅಮ್ಮ.
A Carl F Gauss, B Schrodinger, C Pythagoras, D Euclid.
ಮೂವತ್ತಾರು ಮೂವತ್ತೈದು ಸಾವಿರದ ಐನೂರ ನಲ್ವತ್ತು ರೂಪಾಯಿ.
ಸರಿಯಾದ ಉತ್ತರ ಪೈಥಾಗೋರಸ್. ವಿಡಿಯೋ ಇಷ್ಟ ಆಗಿದ್ರೆ ಒಂದು.